R C B cup ಗೆದ್ದ ನಂತರ krunal pandya ಹೇಳಿದ್ದೇನು, ವಿರಾಟ್ ಕೊಹ್ಲಿ ಬಗ್ಗೆ ಹೇಳಿದ್ದನ್ನು ನೀವು ಕೇಳಿದರೆ ಶಾಕ್ ಆಗೋದಂತೂ guarantee. I P L two thousand twenty five final ಪಂದ್ಯದಲ್ಲಿ krunal pandya ಅವರ ಬೌಲಿಂಗು ಸಖತ್ತಾಗಿತ್ತು ಗುರು. ನಾಲ್ಕು ಓವರು ಎರಡು ವಿಕೆಟು ಹದಿನೇಳು ರನ್ನು. ಆರ್ ಸಿ ಬಿ ತಂಡ ಗೆದ್ದಿದ್ದಿಲ್ಲೇನೆ krunal pandya you beauty ಅಂತ ಹೇಳ್ಬೋದು. ಕೃನಾಲ್ ಪಾಂಡ್ಯಗೆ ಮ್ಯಾನ್ ಆಫ್ the match ಸಿಕ್ತು. ಮುಂಬೈ ಇಂಡಿಯನ್ಸ್ ಫೈನಲ್ಗೆ ಹೋಗಿದ್ದಾಗ ಕೃನಾಲ್ ಪಾಂಡ್ಯಗೆ ಮ್ಯಾನ್ ಆಫ್ the match ಕೊಟ್ಟಿದ್ರು, ಈಗ ಮತ್ತೆ ಕೊಟ್ಟಿದ್ದಾರೆ. ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ. krunal pandya ಹೇಳಿದ್ದೇನಪ್ಪ ಅಂದರೆ, ಈ ಒಂದು ಪಿಚ್ಚಲ್ಲಿ ಸ್ಲೋ ಆಗಿ ಬೌಲಿಂಗ್ ಮಾಡೋದು ಸಖತ್ ಇಂಪಾರ್ಟೆಂಟ್ ಆಗಿತ್ತು. ಲೈನು ಲೆಂತು ಕಂಟ್ರೋಲ್ ನನ್ನಲ್ಲಿತ್ತು. ಸ್ಲೋ ಆಗಿ ಮೇಲಿಂದ ವೇರಿಯೇಷನ್ ಆಗದೆ ಈ ಒಂದು ಪಂದ್ಯವನ್ನು ಗೆಲ್ಲಿಸಿದೆ. ಎರಡು ವಿಕೆಟ್ ಸಿಕ್ತು ನನಗೆ. ವಿರಾಟ್ ಕೊಹ್ಲಿಗೆ ಈ ಒಂದು ಅವಾರ್ಡ್ನ ಕೊಡಬೇಕು. ವಿರಾಟ್ ಕೊಹ್ಲಿಗೋಸ್ಕರ ಈ ಒಂದು ಆರ್ ಸಿ ಬಿ ತಂಡ ಆಡಿದ್ದು. ಆರ್ ಸಿ ಬಿ ತಂಡ ಗೆಲುವಿಗೆ ರೂವಾರಿ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಗೋಸ್ಕರ ನಾವೆಲ್ಲರೂ ಕೂಡ ಆಡ್ತಿದ್ದೀವಿ ಅಂತ ಹೇಳಿದ್ದಾರೆ. Congratulation Virat Kohli, we win the cup ಅಂತ ಕೂಡ ಹೇಳಿದ್ರು. I P L two thousand twenty five final ಪಂದ್ಯದಲ್ಲಿ krunal pandya ಅವರ ಬೌಲಿಂಗ್ ಮಾತ್ರ ಮರೆಯಂಗಿಲ್ಲ ಗುರು. ಕ್ರೇಜಿಯಾಗಿ ಬೌಲಿಂಗ್ ಮಾಡ್ತಾರೆ. ಈ ಪಿಚ್ಚಲ್ಲಿ ಹೆಂಗೆ ಬೌಲಿಂಗ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಪಂದ್ಯವನ್ನು ಗೆದ್ದಿದ್ದು ಆರ್ ಸಿ ಬಿ. ಪಂಜಾಬ್ ತಂಡ ಚೆನ್ನಾಗಿ ಆಡಿದ್ದೀರಾ, ಅಗ್ರೆಷನ್ ತೋರಿಸಿದ್ದೀರಾ. Better luck next time. ಈ ಸಲ ಕಪ್ ನಮ್ಮದು.